ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆಯಾಗಿ ಪೊಲೀಸ್ ಕೆಲಸ ಮಾಡುತ್ತಿರುವ ಅಧಿಕಾರಿಗಳಿಗೆ ಏತಕ್ಕಾಗಿ ಹೋರಾಟ? ನ್ಯಾಯ.
ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಮಂಡಲ ಅಧ್ಯಕ್ಷರಾದಂತಹ ಅನಿಲ್ ಪಸರ್ಗಿ ಅವರೇ, ಜಿಲ್ಲೆ ಅಧ್ಯಕ್ಷರಾದಂತಹ ಸೋಮನಾಥ್ ಪಾಟೀಲ್ ಅವರೇ, ವಿಭಾಗ ಸಹಪ್ರಭಾರಿಯಾದಂತಹ ಈಶ್ವರ್ ಸಿಂಗ್ ಠಾಕೂರ್ ಅವರೇ, ಹಿರಿಯ ನಾಯಕರಾಗಿರ್ತಕ್ಕಂಥ ಬಸವರಾಜ ಆರ್ಯ ಅವರೇ, ಸಂತೋಷ್ ಪಾಟೀಲ್ ಅವರೇ, ಶಿವಾನಂದ್ ಮಂಟಳ್ಕರ್ ಅವರೇ ಹಾಗೂ ನಮ್ಮೆಲ್ಲ ಹಿರಿಯ ನಾಯಕರೇ ಹಾಗೂ ಎಲ್ಲ ನನ್ನ ಪದಾಧಿಕಾರಿಗಳೇ, ನಾವು ಹುಮ್ನಾಬಾದಿನ ಶಾಸಕರಿಗೆ ಈ ಕ್ಷೇತ್ರದ ಎರಡೂವರೆ ಲಕ್ಷ ಜನರು ಆರಿಸಿ ಕಳಿಸಿದ್ದು ನಮ್ಮ ನಾಲಿಗೆಯನ್ನ ಆ ವಿಧಾನಸಭೆಯಲ್ಲಿ ಎತ್ತಿ ನಮ್ಮ ಜನರ ಅಭಿವೃದ್ಧಿ ಮಾಡಲಿ ಅಂತ ನಾವು ಕಳಿಸಿರ್ತಕ್ಕಂಥ ಶಾಸಕರಿಗೆ ಇವರೇನು ಇವತ್ತು ನಾಲಿಗೆ ಕಟ್ ಮಾಡ್ತೀನಿ ಅಂತ ಇದ್ದಾರೆ. ಇದು ಖಂಡನೀಯ ವಿಷಯವಾಗಿದೆ. ಮೊನ್ನೆ ನಡೆದಂತಹ ಕಾರ್ಯಕ್ರಮ ಅದು ಅಭಿನಂದನಾ ಸಮಾರಂಭವಿತ್ತು. ಈ ಕ್ಷೇತ್ರದ ಶಾಸಕರಿಗೆ ಧಮಕಿ ಹಾಕೋ ಕಾರ್ಯಕ್ರಮ ಇತ್ತು, ಗೊತ್ತಾಗ್ಲಿಲ್ಲ ನಮಗೆ. ಯಾಕಂತಂದ್ರೆ ಒಂದು ಪ್ರಕರಣ ದಾಖಲಾಗಬೇಕು ಅಂತಂದ್ರೆ ಆ ಒಂದು ವೇದಿಕೆಯ ಮೇಲೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಈ ಜಿಲ್ಲೆಯ ಇನ್ನೊಬ್ಬ ಮಂತ್ರಿಗಳಿದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆದ್ರೂ ಕೂಡ ನಮಗೆ ಯಾಕೆ ಕೇಸ್ ಮಾಡ್ಬೇಕ್ರಿ ಅಂತ ನಮ್ಮ ಪೊಲೀಸ್ ಅಧಿಕಾರಿಗಳು ಕೇಳ್ತಾರೆ, ಸ್ಪೀಕರಿಗೆ ಬರಿಬೇಕು ಅಂತ ಹೇಳ್ತಾರೆ. ನಾವ್ ಹೇಳ್ತೀವಿ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೇಳ್ತೀವಿ, ನೀವು ಏನಾದ್ರು ಕೇಳಿದ್ರೆ, ನಿಮಗೆ ಯಾವ್ದಾದ್ರು ಎವಿಡೆನ್ಸ್ ಬೇಕಾಗಿದ್ರೆ ಈಶ್ವರ್ ಖಂಡ್ರೆ ಅವ್ರ ಮನೆಗೆ ಹೋಗಿ ಕೇಳ್ರಿ. ಯಾಕಂದ್ರೆ ಆ ವೇದಿಕೆ ಮೇಲೆ ಆಸೀನರಿದಾರ, ಆ ಭಾಷೆಯವ್ರು ಪೂರ ಕೇಳ್ಯಾರ. ಅದಕ್ಕ ಅವ್ರ ಮನೆಗೆ ಹೋಗಿ ಕೇಳ್ರಿ, ನಿಮಗೆ ಎವಿಡೆನ್ಸ್ ಸಿಗ್ತದ. ಆ ಎವಿಡೆನ್ಸ್ ಬರ್ಕೊಂಡು ಬಂದು ಇಲ್ಲಿರ್ತಕ್ಕಂತಹ ವಿಧಾನ ಪರಿಷತ್ ಸದಸ್ಯರ ಮೇಲೆ ತಾವು ಎಫ್ I R ದಾಖಲು ಮಾಡ್ರಿ.
ಈ ಜಿಲ್ಲೆಯಲ್ಲಿ ವಿಭಾಗಕ್ಕೆ ಒಂದು ವಿಧಾನ ಪರಿಷತ್ ಸದಸ್ಯರು, ಆ ಒಂದು ವಿಧಾನ ಪರಿಷತ್ ಸದಸ್ಯರು ಅದು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಸದಸ್ಯರು. ಅಪಮಾನ ನಮ್ಮ ಶಾಸಕರಿಗೆ ಆಗ್ಲಿಲ್ಲ, ಆ ಎರಡೂವರೆ ಲಕ್ಷ ಮತದಾರರಿಗೆ ಅಪಮಾನ ಆಯ್ತು. ವಿಭಾಗದಾದ್ಯಂತ ಹಾಕಿರ್ತಕ್ಕಂಥ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಮತ ಹಾಕಿರ್ತಕ್ಕಂಥ ಅವ್ರಿಗೆ ಅಪಮಾನ ಆಯ್ತು. ಅದಕ್ಕಾಗಿ ನೀವು ಕ್ಷಮೆ ಕೇಳಬೇಕು, ನಮ್ಮ ಶಾಸಕರಿಗಾಗಿ ಅಲ್ಲ. ನಮ್ಮ ಶಾಸಕರು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಈ ಕ್ಷೇತ್ರದ ಬಗ್ಗೆ ಧ್ವನಿ ಎತ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಭಿವೃದ್ಧಿ ಕೆಲಸಗಳನ್ನ ಈ ಕ್ಷೇತ್ರದಲ್ಲಿ ಸಾಕಷ್ಟು ನಡೀತಾ ಇದೆ. ಹೀಗಾಗಿ ತಾವ್ ಯಾವ್ದಾದ್ರು ಕೇಳಬೇಕು ಅಂತಿದ್ರೆ ತಾವ್ ಹೋಗಿ ಅಲ್ಲಿ ಇಲ್ಲಿರ್ತಕ್ಕಂಥ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಗೆ ಕೇಳಿ, ರಹೀಂ ಖಾನ್ ಅವ್ರಿಗೆ ಕೇಳಿ. ಎಲ್ಲ ಯಾಕಂತಂದ್ರೆ ವೇದಿಕೆ ಮೇಲೆ ಕೂತ್ಕೊಂಡಿದ್ರು, ಭಾಷಣ ಕೇಳಿದ್ದಾರೆ. ಅವ್ರಿಗೆ ಕೇಳಿ ಈ ಒಂದು ಎಫ್ I R ದಾಖಲು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪೊಲೀಸ್ ಅಧಿಕಾರಿಗಳು ಇನ್ನೊಮ್ಮೆ ಮನವಿ ಮಾಡ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಮಲ್ಲಿಕಾರ್ಜುನ್ ಕುಮಾರ್ ಅವರಿಗೆ. ಇನ್ನು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ವಿಭಾಗೀಯ ಪ್ರಭಾರಿಗಳಾದಂತಹ ಶ್ರೀ ಈಶ್ವರ್ ಸಿಂಗ್ ಠಾಕೂರ್ ಸಾಹೇಬರು ಮಾತಾಡಬೇಕು ಅಂತ ಕೇಳ್ಬೋದು.
ಹೋರಾಟದ ನೇತೃತ್ವವನ್ನು ವಹಿಸಿದಂತ ಜಿಲ್ಲೆಯ ಅಧ್ಯಕ್ಷರು ಆತ್ಮೀಯರಾದಂತಹ ಸೋಮನಾಥ್ ಪಾಟೀಲ್ ಜಿ ಅವರೇ, ಮಂಡಲದ ಅಧ್ಯಕ್ಷರಾದಂತಹ ಅನಿಲ್ ಪಾಟೀಲ್ ಅವರೇ, ನಿಕಟಪೂರ್ವ ಜಿಲ್ಲೆಯ ಅಧ್ಯಕ್ಷರಾದಂತಹ ಶಿವಾನಂದ್ ಮಂಟಾಳ್ಕರ್ ಜಿ ಅವರೇ, ನಮ್ಮ ಪಕ್ಷದ ಹಿರಿಯರಾದಂತಹ ಬಸವರಾಜ್ ಆರ್ಯಜಿ ಅವರೇ, ನಿಕಟಪೂರ್ವ ಮಂಡಲದ ಅಧ್ಯಕ್ಷರಾದಂತಹ ನಾಗರಾಳೆ ಅವರೇ, ಸಂತೋಷ್ ಪಾಟೀಲ್ ಅವರೇ, ಅರುಣ್ ಅವರೇ, ಈ ಹೋರಾಟದಲ್ಲಿ ಭಾಗವಹಿಸಿದಂತ ಎಲ್ಲಾ ನಮ್ಮ ಪಾರ್ಟಿಯ ಪದಾಧಿಕಾರಿಗಳೇ, ಈಗ ತಾನೇ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡುವಾಗ ಹೇಳಿದ್ರು ಜನಪ್ರತಿನಿಧಿ ಹೇಗಿರಬೇಕು ಅಂತ. ಶಾಸಕರನ್ನ ವಿಧಾನಸಭೆಯ ಜನ ಆಯ್ಕೆಯನ್ನ ಮಾಡ್ತಾರೆ. ಎರಡು ಲಕ್ಷ ಜನ ಅವರನ್ನ ಶಾಸಕರಾಗಿ ವಿಧಾನಸಭೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ, ಜನರ ಅಭಿವೃದ್ಧಿಗಾಗಿ ಕಳಿಸ್ಕೊಡ್ತಾರೆ. ಅಂತಹ ಒಬ್ಬ ಶಾಸಕರನ್ನ ವೇದಿಕೆಯ ಮೇಲೇನೆ ನಾಲಿಗೆಯನ್ನ ಕತ್ತರಿಸಿ ಹಾಕ್ತೀವಿ ಅನ್ನುವಂತ ಮಾತೇನು ಹೇಳ್ತಾ ಇದ್ರಿ. ಬಹುಶಃ ನನಗೆ ತಾವು ಡಾಕ್ಟರ್ ಇದ್ರಿ ಅನ್ನುವಂತ ಸಂಶಯ ಆಗ್ತಾ ಇದೆ, ಸಂಶಯ ಬರ್ತಾ ಇದೆ. ಏನ್ ಮಾತಾಡ್ಬೇಕು? ಮತ್ತೆ ನಿಮಗೆ ಓಟ್ ಹಾಕಿದವರು ಯಾರು? ಗ್ರಾಜುಯೇಟ್ ಜನ ಓಟ್ ಹಾಕಿದ್ದಾರೆ ನಿಮ್ಗೆ, ವಿದ್ಯಾವಂತರು ಓಟ್ ಹಾಕಿದ್ದಾರೆ. ಮತ್ತು ವಿಧಾನಸಭೆಯಲ್ಲಿ ನೀವು ಇರುವುದು ಅಕ್ಬರ್ ಹೌಸ್ನಲ್ಲಿ.
ಅಪ್ಪರ್ ಹೌಸ್ ಯಾರಿಗೆ ಕರೀತಾರೆ? ಬುದ್ಧಿವಂತರಿಗೆ ಕರೀತಾರೆ, ಬುದ್ಧಿಜೀವಿಗಳಿಗೆ ಕರೀತಾರೆ, ಬುದ್ಧಿವಂತರು ಇರ್ತಾರೆ. ಅಂತಹ ಅಪ್ಪರ್ ಹೌಸ್ ನಲ್ಲಿ ಇದ್ಕೊಂಡು ಈ ರೀತಿಯ ಪದವನ್ನ ಬಳಸ್ತೀರಿ ಅಂತ ಹೇಳಿದ್ರೆ ಬಹುಶಃ ತಾವು ವಿದ್ಯೆಯನ್ನ ಹೇಗ್ ಕಲ್ತ್ರಿ ಅಂತ ಹೇಳಿ ನಮ್ಗೆ ಸಂಶಯ ಆಗ್ತಾ ಇದೆ, ಸಂಶಯ ಆಗ್ತಾ ಇದೆ. ಒಂದು ಮಾತನ್ನ ಪೊಲೀಸ್ ಅಧಿಕಾರಿ ಬಂಧುಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವು ಬರುವಾಗ ವಿಡಿಯೋ ಕ್ಯಾಮ್ರಾವನ್ನ ಮಾಡಿದ್ರಿ, ಘೋಷಣೆಗಳನ್ನ ತಾವು ರಿಕಾರ್ಡ್ ಅನ್ನ ಮಾಡಿದ್ರಿ. ಯಾರ್ಯಾರು ಏನ್ ಘೋಷಣೆ ಆಗ್ತಾ ಇದ್ದಾರೆ, ಭಾಷಣ ಮಾಡ್ತಾ ಇದ್ದಾರೆ, ರಿಕಾರ್ಡ್ ಮಾಡ್ತಾ ಇದ್ರಿ. ನಿಮ್ಗೆ ಪ್ರಶ್ನೆ ಮಾಡ್ತಾನೆ, ಅಲ್ಲಿ ನಡೆದಂತಹ ಸಮಾರಂಭ ಮಾಡುವಂತಹ ಸಂದರ್ಭದಲ್ಲಿ ನಿಮ್ ವಿಡಿಯೋ ಕ್ಯಾಮ್ರಾ ಏನ್ ಖರಾಬ್ ಆಗಿತ್ತಾ? ನಾವೇನಾದ್ರೂ ಮಾತಾಡಿದ್ರೆ ನಮ್ಮೆಲ್ಲ ಕೇಸನ್ನ ದಾಖಲು ಮಾಡ್ತೀರಿ. ಎಲ್ಲಿಂದ ವಿಡಿಯೋ ಕ್ಯಾಮ್ರಾ ತಕೊಂಡು ನೀವು ಕೇಸ್ಗಳನ್ನ ರಿಜಿಸ್ಟರ್ ಮಾಡ್ತೀರಿ. ಆದ್ರೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ವೇದಿಕೆ ಮೇಲಿದ್ದಾರೆ, ಎರಡೆರಡು ಸಚಿವರು ವೇದಿಕೆ ಮೇಲಿದ್ದಾರೆ, ಇಡೀ ಕಾಂಗ್ರೆಸ್ಸಿನ ನಾಯಕರು ವೇದಿಕೆ ಮೇಲಿದ್ದಾರೆ. ಅವರ ಕಣ್ಣು ಮುಂದೆ ಒಬ್ಬ ಶಾಸಕರಿಗೆ ನಾಲಿಗೆ ಕತ್ತರಿಸಿದಂತೆ ಭಾಷಣ ನಡೀತದೆ. ಎಲ್ಲಿ ಹೋಯ್ತು ನಿಮ್ ವಿಡಿಯೋ ಕ್ಯಾಮ್ರಾ? ಯಾಕ್ರಿ ನೀವು ಕೇಸ್ ರಿಜಿಸ್ಟರ್ ಮಾಡ್ಲಿಲ್ಲ ಹೇಳಿ ನಮ್ಗೆ? ಯಾವ ಒತ್ತಡ ಇದೆ ನಿಮ್ಗೆ? ನೋಡಿ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನೆನಪಿಟ್ಕೊಳ್ಳಿ. ಇನ್ನು ಸ್ವಲ್ಪ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಯೋಚನೆ ಮಾಡಿ, ಸರ್ಕಾರ ಯಾವುದೇ ಬರಲಿ, ನಿಮ್ ಕರ್ತವ್ಯ ಏನ್ರಿ ಸ್ವಾಮಿ? ನೀವು ಅವತ್ತೇ ನೀವು ಸೋಮೋಟಿವ್ ಕೇಸ್ ರಿಜಿಸ್ಟರ್ ಮಾಡಬೇಕಾಗಿತ್ತು. ಒಬ್ಬ ಶಾಸಕ ದೂರು ಕೊಡುವಂತಹ ಸನ್ನಿವೇಶ ನಿರ್ಮಾಣ ಮಾಡಿದ್ರಿ. ದೂರು ಕೊಟ್ಟಿದ್ರು ಕೂಡ ಇವತ್ತಿಗೂ ಕೂಡ ನಾನು ಲೀಗಲ್ ಒಪಿನಿಯನ್ ತಗೊಳ್ತೀನಿ, ನಾನು ಅವರನ್ನ ಕೇಳ್ತೀನಿ, ಇವರನ್ನ ಕೇಳ್ತೀನಿ. ಇದು ಢೋಂಗಿತನ ಬಿಡ್ಬೇಕ್ರಿ ಸ್ವಾಮಿ, ನೀವು ಢೋಂಗಿತನ ಬಿಡ್ಬೇಕು. ಮೊದಲು ಕೇಸ್ ರಿಜಿಸ್ಟರ್ ಮಾಡಿ, ಮೊದಲು ಕೇಸ್ ರಿಜಿಸ್ಟರ್ ಮಾಡಿ ನೀವು. ಯಾಕೆ? ಎಲ್ಲರಿಗೆ ರಕ್ಷಣೆ ಕೊಡುವಂತಹ ದಾಯಿತ್ವ ನಿಮ್ದು. ಯಾರೇ ಅಧಿಕಾರದಾಗಿರ್ಲಿ, ಯಾರೇ ತಪ್ಪು ಮಾಡಿರ್ಲಿ, ಯಾರೇ ಇರ್ಲಿ, ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಅಧಿಕಾರ ಕೆಲಸ ನಿಮ್ದು. ಅದನ್ನ ಬಿಟ್ಟು ಟೈಮ್ ಪಾಸ್ ಟೈಮ್ ಪಾಸ್ ಮಾಡುವಂತ ಕೆಲಸ ನಿಮ್ದಲ್ಲ. ಶಾಸಕರು ಬಂದು ಕಂಪ್ಲೇಂಟ್ ಕೊಡುವಂತಹ ಸನ್ನಿವೇಶಗಳು ಬರ್ಬ ಬಂದೇ ಅಲ್ಲ.
ಏನು ಕಾಂಗ್ರೆಸ್ ಇವತ್ತು ಇಡೀ ರಾಜ್ಯವನ್ನ ಜಂಗಲ್ ರಾಜ್ ಮಾಡ್ಲಿಕ್ಕೆ ಹೊರಟಿದ್ಯಾ? ಒಂದ್ಸತಿ ಸ್ಪಷ್ಟೀಕರಣ ನೀವು ಕೊಡಬೇಕು. ಇವತ್ತು ಈ ಹೋರಾಟ ಸಾಂಕೇತಿಕ ಹೋರಾಟ. ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಕೂಡ ಸಮಾನವಾದಂತಹ ಅಧಿಕಾರವನ್ನು ಕೊಟ್ಟಿದ್ದಾರೆ. ಜನ ಜನರಿಂದ ಆಯ್ಕೆ ಮಾಡುವಂತಹ ಪ್ರತಿನಿಧಿಗಳಿಗೆ ಅದರದೇ ಆದಂತಹ ಗೌರವ ಇದೆ. ಆ ಗೌರವಕ್ಕೆ ಯಾರೂ ಕೂಡ ಚ್ಯುತಿ ತರುವಂತಹ, ಧಕ್ಕೆ ತರುವಂತಹ ಕೆಲಸವನ್ನ ಮಾಡಬಾರ್ದು. ಆದ್ರೆ ಇವತ್ತು ಹುಮ್ನಾಬಾದ್ನಲ್ಲಿ ಶಾಸಕರ ಮೇಲೆ ಈ ರೀತಿ ಮಾಡಿದ್ದು ಇವತ್ತು ಭಾರತೀಯ ಜನತಾ ಪಾರ್ಟಿ ಖಂಡನೆಯನ್ನ ಮಾಡ್ತಾ ಹೇಳ್ತಾ ಇದೆ. ಶಾಸಕರು ಒಬ್ಬರಲ್ಲ, ಇಡೀ ಭಾರತೀಯ ಜನತಾ ಪಾರ್ಟಿ ಶಾಸಕರ ಜೊತೆಯಲ್ಲಿ ನಿಂತಿದೆ ಅನ್ನುವಂಥ ಮಾತನ್ನು. ಅದಕ್ಕಾಗಿನೇ ನಾವು ಇವತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಹೋರಾಟವನ್ನು ಕೈಗೊಂಡಿದ್ದೇವೆ. ಇವತ್ತು ಇವತ್ತು ಕೂಡ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ ಪೊಲೀಸ್ ಅಧಿಕಾರಿಗಳಲ್ಲಿ. ನೋಡಿ, ನೀವು ವಿಳಂಬ ಮಾಡಿದ್ರಿ, ಅದಕ್ಕಾಗಿ ಹೋರಾಟ ಮಾಡುವಂತ ಸನ್ನಿವೇಶ ನಿರ್ಮಾಣ ಆಯ್ತು. ತಾವು ಕೇಸ್ ರಿಜಿಸ್ಟರ್ ಮಾಡಿದ್ರೆ ಯಾವುದೇ ರೀತಿಯ ಹೋರಾಟ ನಡೀತಿರ್ಲಿಲ್ಲ. ಆದ್ರೆ ಹೋರಾಟ ಮಾಡುವಂತ ಸನ್ನಿವೇಶ ಯಾಕೆ ಬಂದಿದೆಪ್ಪ ಅಂತ ಹೇಳಿದ್ರೆ, ನೀವು ಯಾರ ಒತ್ತಾಯದಲ್ಲಿ ಕೆಲಸ ಮಾಡ್ತಾ ಇದ್ರಿ ಅಂತ ಹೇಳಿ ನಿಮ್ಗೆ ಅನಿಸ್ತಾ ಇದೆ. ಯಾವ